ತುಂಬ ಜನರಿಗೆ ಯಾವ ಅಪೇಕ್ಷೆ ಇಲ್ಲದೆಯೂ ಕೂಡ ಒಳ್ಳೆಯ ಕೆಲಸ ಮಾಡುವಂತಹ ಹವ್ಯಾಸ ಇರುತ್ತೆ. ಅವರಿಗೆ ಏನು ಫಲ ಸಿಗುತ್ತೆ, ಯಾಕೆ ಹಾಗೆ ಅವರು ಇರ್ತಾರೆ, ಯಾಕೆ ನಾವು ಕೂಡ ಯಾವ ಅಪೇಕ್ಷೆಯೂ ಕೂಡ ಇಟ್ಕೊಳ್ಳದೆ ಕೆಲಸವನ್ನು ಮಾಡಬೇಕು, ಮತ್ತು ಭಗವಂತ ನಮಗೆ ಹೇಗೆ ದೊರಕುತ್ತಾನೆ, ಗುರುಗಳು ನಿಜವಾಗಿಯೂ ಕೂಡ ಯಾವಾಗ ಸಂಪ್ರೀತರಾಗ್ತಾರೆ ಎಂಬುದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳೋಣ ಬನ್ನಿ. ಅದು ಭಕ್ತಿ ಅನ್ನುವಂತಹ ಸಂಪತ್ತು. ಆ ಭಕ್ತಿಯನ್ನು ನಾವು ಪಡೆದುಕೊಳ್ಳಬೇಕು ಅಂದರೆ ಅದಕ್ಕೆ ಪೂರಕವಾಗಿ ಜ್ಞಾನವನ್ನು ಹೊಂದಿರಬೇಕು. ಜ್ಞಾನ ಅಂತಂದರೆ ಅದು ದೇವರನ್ನು ಕಾಣುವಂತಹ ಜ್ಞಾನ ಆಗಿರಬೇಕು ಮತ್ತು ಈ ಜಗತ್ತಿನಲ್ಲಿ ಅಲಂಬುದ್ಧಿ ಇರಬೇಕು. ನೋಡಿದ ತಕ್ಷಣ ಅದು ಬೇಕು ಇದು ಬೇಕು ಅಂತ ಮನಸ್ಸಿಗೆ ಪ್ರೇರಣೆ ಆಗೋಕ್ಕಿಂತ ಇದೆಲ್ಲವೂ ಕೂಡ ನಶ್ವರ, ನಿಜವಾಗಿಯೂ ಕೂಡ ಇವೆಲ್ಲದಕ್ಕಿಂತ ಅನಂತಪಟ್ಟು ಸುಂದರನಾಗಿರುವಂಥವನು ಆ ಪರಮಪುರುಷ, ಅವನು ನನಗೆ ಬೇಕು ಅನ್ನುವಂತಹ ಎಚ್ಚರಿಕೆ ಪ್ರತಿಯೊಂದು ವಸ್ತುಗಳನ್ನು ನೋಡಿದಾಗಲೂ ಕೂಡ ನಮಗೆ ಬರ್ತಾ ಹೋಗಬೇಕು. ಮಾರ್ಕೆಟ್ಗೆ ಹೋಗ್ತೀವಿ, ಕಂಡ ಕಂಡ ವಸ್ತುಗಳೆಲ್ಲ ನಮಗೆ ಬೇಕು ಬೇಕು ಅಂತಲೇ ಅನಿಸುತ್ತೆ, ಅದು ಉಪಯೋಗ ಆಗಲ್ಲ. ಹೀಗೆ ನಮಗೆ ಯಾವಾಗ ಎಚ್ಚರ ಬರುತ್ತೋ ಆಗ ನಮಗೆ ಆ ಜೀವನ ತುಂಬ ಹಸನ್ಮುಖಿ ಆಗ್ತಾ ಹೋಗುತ್ತೆ. ಎಲ್ಲಿದ್ದರೂ ಕೂಡ ನಾವು ನಗನಗುತ್ತಾ ಇರ್ಬೋದು. ಜೀವನದಲ್ಲಿ ನಗನಗುತ್ತಾ ಇರುವಂತಹ ಒಂದೇ ಒಂದು ಮಾಧ್ಯಮ ಅಂತ, ಒಂದೇ ಒಂದು ಅದಕ್ಕೆ ಇರುವ ಮಾರ್ಗ ಅಂತಂದರೆ ಇದು ಮಾತ್ರ. ಯಾವುದನ್ನು ಅಂಟಿಸ್ಕೊಳ್ಬಾರ್ದು, ಯಾವುದನ್ನು ಬೇಕು ಬೇಕು ಅನ್ನುವಂತಹ ಹಪಹಪಿಕೆ ಇರಬಾರ್ದು. ಆವಾಗ ನಾವು ಹಸನ್ಮುಖಿಗಳಾಗಿ ಶಾಂತಿಯಿಂದ ನಾವು ಬದುಕಲಿಕ್ಕೆ ಸಾಧ್ಯವಾಗುತ್ತೆ. ಇದನ್ನು ನಿಷ್ಕಾಮ ಕರ್ಮ ಎಂಬುದಾಗಿಯೂ ಕೂಡ ಕರೀತಾರೆ. ಯಾವುದೇ ಅಪೇಕ್ಷೆಗಳು ಇಲ್ಲದೇ ಮಾಡುವಂತಹ ಕರ್ಮ ನಿಷ್ಕಾಮ ಕರ್ಮ ಅಂತ. ವಾಸ್ತವವಾಗಿ ನಿಷ್ಕಾಮ ಕರ್ಮ ಮೋಕ್ಷಕ್ಕೆ ಸಾಧನ ಅಂತ ಹೇಳ್ತಾರೆ. ಮೋಕ್ಷ ಅಂದರೆ ಪುನಃ ಪುನಃ ಇಲ್ಲಿ ಹುಟ್ಟೋಲ್ಲ, ಅನಂತ ಸುಖವನ್ನು ಅನುಭವಿಸುವಂಥ ಒಂದು ತಾಣ, ಅದು ಮೋಕ್ಷ ಅಂತ. ಅದನ್ನು ಹೊಂದಬೇಕು ಅಂದರೆ ನಾವು ನಿಷ್ಕಾಮ ಕರ್ಮದಿಂದ ಎಲ್ಲ ಆಚರಣೆಗಳನ್ನು ಮಾಡಬೇಕು. ಆದರೆ ಇದು ಕೂಡ ಕಾರಣ ಅಲ್ಲ. ಸಾಕ್ಷಾತ್ ಗುರುರಾಯರು ಭಾವದೀಪ ಅನ್ನುವಂತಹ ಒಂದು ತಮ್ಮ ಗ್ರಂಥದಲ್ಲಿ ಬ್ರಹ್ಮಮೀಮಾಂಸಾಶಾಸ್ತ್ರದ 3ನೇ ಅಧ್ಯಾಯಕ್ಕೆ ವ್ಯಾಖ್ಯಾನ ಮಾಡುವಂತಹ ಸಂದರ್ಭದಲ್ಲಿ ಹೇಳುವಂಥ ಅನೇಕ ಮಹತ್ವಪೂರ್ಣವಾದ ವಿಚಾರಗಳು ಇಲ್ಲಿವೆ. ಏನು ಅಂದರೆ, ಈ ನಾವು ಭಗವಂತನನ್ನು ತಲುಪಬೇಕು, ಮೋಕ್ಷವನ್ನು ನಾವು ತಲುಪಬೇಕು ಅಂದರೆ ಅದು ಭಗವಂತನ ಅನುಗ್ರಹದಿಂದಷ್ಟೇ ಅದು ಸಾಧ್ಯ. ನಾವು ಎಷ್ಟೇ ನಿಷ್ಕಾಮ ಕರ್ಮಗಳನ್ನು ಮಾಡಿದ್ರೂ ಕೂಡ ಅದರಿಂದ ನಮಗೆ ಮೋಕ್ಷ ಸಿಗಲ್ಲ. ಜ್ಞಾನವನ್ನು ಹೊಂದೋದ್ರಿಂದಲೂ ಕೂಡ ಮೋಕ್ಷ ಸಿಗಲ್ಲ, ಭಕ್ತಿಯನ್ನು ಹೊಂದೋದ್ರಿಂದಲೂ ಕೂಡ ಮೋಕ್ಷ ಸಿಗಲ್ಲ, ವೈರಾಗ್ಯವನ್ನು ಹೊಂದೋದ್ರಿಂದಲೂ ಕೂಡ ನಮಗೆ ಮೋಕ್ಷ ಸಿಗಲ್ಲ. ಇವೆಲ್ಲದರಿಂದ ಭಗವಂತನ ಪ್ರಸಾದ ಉಂಟಾಗುತ್ತೆ. ಆ ಭಗವಂತನ ಪ್ರಸಾದದಿಂದ ಮಾತ್ರ ನಮಗೆ ಮೋಕ್ಷ ಎಂಬುದು ಪ್ರಾಪ್ತವಾಗುತ್ತೆ. ಹೀಗೆ ನಾವು ಮೋಕ್ಷವನ್ನು ಹೊಂದಬೇಕು ಅಂತಂದರೆ ಭಗವಂತನ ಪ್ರಸಾದ ಬೇಕು. ಭಗವಂತನ ಪ್ರಸಾದ ಅಂತಂದರೆ ಅವನಿಗೆ ನಾವು ಇಷ್ಟರಾಗಬೇಕು. ಇವನು ನನಗೆ ಇಷ್ಟ ಅಂತ ದೇವರು ಹೇಳಬೇಕು. ದೇವರು ತನಗೆ ಇಷ್ಟ ಅಂತ ತಮ್ಮನ್ನು ಗುರುತಿಸಬೇಕು ಅಂದರೆ ಅದಕ್ಕೂ ಮೊದಲು ಗುರುಗಳ ಪ್ರಸಾದ ನಮಗೆ ತುಂಬ ಮುಖ್ಯವಾಗುತ್ತೆ. ಗುರುಪ್ರಸಾದೋ ಬಲವಾನ್ ಅಂತಲೇ ಹೇಳ್ತಾರೆ. ಗುರುಗಳು ಮೊಟ್ಟ ಮೊದಲು ನಮ್ಮನ್ನು ಇವನು ನನ್ನವನು, ಇವನು ನನ್ನ ಶಿಷ್ಯ, ಇವನು ಸಾತ್ವಿಕ, ನಿಜಕ್ಕೂ ಕೂಡ ಇವನಿಗೆ ಯಾವ ಆಮಿಷಗಳೂ ಇಲ್ಲ, ಇವನು ನಿಷ್ಕಾಮವಾಗಿ ನನ್ನನ್ನು ಸೇವೆ ಮಾಡಿದಂಥ ಭಾವದಿಂದ ಅವರ ಪ್ರಸಾದ ನಮ್ಮ ಮೇಲೆ ಉಂಟಾಗಬೇಕು. ಗುರುಪ್ರಸಾದ ನಮ್ಮ ಮೇಲೆ ಉಂಟಾದಾಗ ಅವರು ನಮ್ಮ ಬಳಿ ದೇವರ ಬಗ್ಗೆ ಮಹತ್ವಪೂರ್ಣವಾದ ವಿಷಯಗಳನ್ನು ತಿಳಿಸ್ತಾರೆ. ಅದನ್ನು ನಾವು ತಪಸ್ಸು ಮಾಡಬೇಕು, ಅದನ್ನು ಪುನಃ ಪುನಃ ಉಪಾಸನೆ ಮಾಡಬೇಕು, ಧ್ಯಾನ ಮಾಡಬೇಕು. ಆಗ ದೇವರು ನಮಗೆ ಕಾಣಿಸ್ತಾನೆ. ಆ ದೇವರು ಕಾಣಿಸೋದೆಯ ಸ್ಥಿತಿ ಏನಿದೆ ಅದನ್ನೇ ಅಪರೋಕ್ಷ ಜ್ಞಾನ ಎಂಬುದಾಗಿ ಕರೀತಾರೆ. ಅಪರೋಕ್ಷ ಜ್ಞಾನ ಆದ ಮೇಲೆ ನಮಗೆ ದೇವರ ಮೇಲೆ ಭಕ್ತಿ ಬರುತ್ತೆ. ಅಲ್ಲಿ ತನಕ ಬರುವುದೆಲ್ಲ ಭಕ್ತಿ ಸುಮ್ಮನೆ ಭಕ್ತಿ ಅಷ್ಟೇ, ಅದು ನಿಜವಾದ ಭಕ್ತಿ ಅಲ್ಲ. ಯಾಕೆ ಅಂದರೆ ಒಂದು ವಸ್ತುವನ್ನು ನೋಡಿದಾಗ ನಮ್ಗೆ ಅದರ ಮೇಲೆ ಪ್ರೀತಿ ಬರುತ್ತೆ. ಒಂದು ಹೆಣ್ಣು ಅದರ ಬಗ್ಗೆ ಎಷ್ಟು ಕೇಳಿದ್ರೂ ನಮಗೆ ಪ್ರೀತಿ ಬರಲ್ಲ. ಎದುರಿಗೆ ನೋಡಿದಾಗ, ಮಾತನಾಡಿದಾಗ ಪ್ರೀತಿ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಅದರಂತೆ ಅಥವಾ ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣು, ಅಥವಾ ಇದೆರಡೂ ಉದಾಹರಣೆ ಬೇಡ ಅಂದರೆ ಒಂದು ಹಣ್ಣು, ಹಣ್ಣನ್ನು ನೋಡಿದ್ರೆ ನಮಗೆ ತಿನ್ನಬೇಕು ಅನ್ನುವಂಥ ಆಸೆ ಬರುತ್ತೆ. ಅದನ್ನು ಮುಟ್ಟಿದಾಗ, ಅದನ್ನು ಆಘ್ರಾಣಿಸಿದಾಗ ಅದನ್ನು ತಿನ್ನಬೇಕು ಅನ್ನುವಂಥ ಆಸೆ ಬರುತ್ತೆ. ಹಾಗೆ ದೇವರನ್ನು ನೋಡಿದಾಗ ನಮಗೆ ದೇವರು ಬೇಕು ಅನ್ನುವಂಥ ಆಸೆ ಬರುತ್ತೆ. ಅಲ್ಲಿ ತನಕ ಬರಲ್ಲ. ಅಲ್ಲಿ ತನಕ ಬಲವಂತವಾದ ಆಸೆ ಅಷ್ಟೇ. ನಮಗೆ ಅನಿವಾರ್ಯ, ಈ ಸಂಸಾರದಲ್ಲಿ ಬದುಕಲಿಕ್ಕಾಗಲ್ಲ, ಈ ದುಃಖವನ್ನು ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನಿವಾರ್ಯವಾಗಿ ನಾವು ದೇವರ ಬಳಿ ಹೋಗ್ತೀವಿ. ಯಾವಾಗ ನಮಗೆ ಗುರುಗಳ ಪ್ರಸಾದ ಉಂಟಾಗುತ್ತೋ ಅದಾದಮೇಲೆ ನಮಗೆ ದೇವರ ಪ್ರಸಾದ ಉಂಟಾಗುತ್ತೆ. ಅದಾದಮೇಲೆ ನಮಗೆ ದೇವರು ಕಾಣಿಸಿಕೊಳ್ತಾನೆ. ದೇವರು ಒಂದು ಕ್ಷಣ ಕಂಡ ಮೇಲೆ ನಮಗೆ ಪುನಃ ಪುನಃ ಆ ದೇವರೇ ಬೇಕು ಅನ್ನುವಂಥ ಆಸೆ ಶುರು ಆಗುತ್ತೆ. ಹುಚ್ಚರಾಗ್ತೀವಿ. ಹೇಗೆ ಒಬ್ಬ ಹೆಣ್ಣು ಮರುಳ ಹೆಣ್ಣಿನ ಹಿಂದೆ ಓಡಿ ಓಡಿ ಹೋಗ್ತಾನೋ, ಆ ಹೆಣ್ಣು ಎಲ್ಲಿ ಹೋಗ್ತಾಳೆ ಅಲ್ಲೇ ಓಡಿ ಓಡಿ ಹೋಗ್ತಾನೆ ಅವನು. ಅವನಿಗಿನ್ನೇನೂ ಬೇಡ, ಜಗತ್ತೇ ಶೂನ್ಯ, ಊಟ ಬಿಡ್ತಾನೆ, ನಿದ್ದೆ ಬಿಡ್ತಾನೆ ಹೆಣ್ಣಿಗೋಸ್ಕರ. ಹಾಗೆ ಆ ಭಕ್ತನೂ ಕೂಡ ದೇವರ ಮರಳ ಆಗ್ತಾನೆ. ಎಲ್ಲಿ ಹೋದರೂ ಅವನಿಗೆ ದೇವರೇ ಕಾಣಿಸ್ತಾನೆ. ದೇವರ ಬಿಟ್ಟು ಬೇರೆ ಇನ್ನೊಂದು ಬೇಡವೇ ಬೇಡ ಅನ್ನುವಂತಹ ಸ್ಥಿತಿ. ಈ ಕಾಮುಕನ ಸ್ಥಿತಿ, ಭಕ್ತನ ಸ್ಥಿತಿ ಎರಡೂ ಒಂದೇ. ನಮಗೆ ಭಕ್ತ ಹೇಗಿರ್ತಾನೆ ಅಂತ ತಿಳ್ಕೊಳ್ಬೇಕು ಅಂದರೆ ಒಬ್ಬ ನಿಜವಾದ ಕಾಮುಕ ಇರ್ತಾನಲ್ಲ, ಅವನ ಸ್ಥಿತಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಓಹೋ ಭಕ್ತ ಅಂದರೆ ಹೀಗಿರಬೇಕು ಅಂತ. ಹಾಗಾಗಿ ನಾವು ಆ ಭಕ್ತ ಏನು ಮಾಡ್ತಾನೆ ಅಂದರೆ ಯಾವಾಗಲೂ ಕೂಡ ದೇವರು ಬೇಕು, ದೇವರು ಒಮ್ಮೆ ಆ ಸಚ್ಚಿದಾನಂದ ಸ್ವರೂಪವನ್ನು ದರ್ಶನ ಮಾಡಿದ ಮೇಲೆ ಅವನಿಗೆ ಅತಿಶಯವಾದ ಅವನಿಗೆ ಭಕ್ತಿ ಬಂದ್ಬಿಡುತ್ತೆ.
ಅದು ಮೊದಲು ಜ್ಞಾನ, ಕಣ್ಣಾರೆ ಕಂಡಿದ್ದು ಜ್ಞಾನ, ಅದನ್ನು ಅಪರೋಕ್ಷ ಜ್ಞಾನ ಅಂತ ಕರೀತಾರೆ. ಅದಾದ ಮೇಲೆ ಅವನಿಗೆ ಭಕ್ತಿ ಪ್ರಾರಂಭ ಆಗುತ್ತೆ. ಭಕ್ತಿ ಬಂತು ಅಂತಂದರೆ ಅವನಿಗೆ ಛೇ, ಈ ಜಗತ್ತನ್ನು ತುಂಬ ತುಚ್ಛೀಕರಿಸ್ತಾನೆ, ಯಾರು ನೋಡಿದ್ರೂ ಅವನಿಗೆ ಅಸಹ್ಯ, ಇದು ಬೇಡ, ಇದು ನಶ್ವರ ಅನ್ನುವಂಥ ಭಾವ ಅವನಿಗೆ ಬಂದ್ಬಿಡುತ್ತೆ ಅವನಿಗೆ. ಅದು ನಿಜವಾದ ಜ್ಞಾನ, ಭಕ್ತಿ, ವೈರಾಗ್ಯ ಅಂತ ಕರೆಯೋದು ಅದನ್ನು. ನಮಗೀಗ ಸಂಸಾರಾವಸ್ಥೆಯಲ್ಲಿರೋದು ಇದು ಜ್ಞಾನ ಜ್ಞಾನವೂ ಅಲ್ಲ, ಭಕ್ತಿ ಭಕ್ತಿಯೂ ಅಲ್ಲ, ವೈರಾಗ್ಯ ವೈರಾಗ್ಯವೂ ಅಲ್ಲ. ಸುಮ್ಮನೆ ಶಾಲ್ ಅಷ್ಟೆ, ಒಳಗಡೆ ಏನೂ ಇರಲ್ಲ, ಒಳಗಡೆ ಏನೂ ವೈರಾಗ್ಯ ಇರಲ್ಲ. ಸುಮ್ಮನೆ ಮೇಲೆ ಈ ವೇಷದಲ್ಲಿ ಅಷ್ಟೇ ವೈರಾಗ್ಯ, ನೋಡಲಿಕ್ಕೆ ಮುಖದಲ್ಲಿ ಜ್ಞಾನ, ಎಲ್ಲವೂ ಆಡಂಬರ, ಎಲ್ಲವೂ ಇಲ್ಲ. ಅಂದರೆ ಎಲ್ಲವೂ ಸುಮ್ಮನೆ ಒಂದು ಪ್ರಯತ್ನ ಪಡ್ತಿದ್ದಾರೆ ಅಂತ ಅಷ್ಟೇ ಹೇಳ್ಬೋದು ಹೊರತು ನಿಜಕ್ಕೂ ಕೂಡ ಅಲ್ಲ. ದೇವರನ್ನು ಸಾಕ್ಷಾತ್ ನೋಡಿರಬೇಕು, ಆಗ ಮಾತ್ರ ಇದೆಲ್ಲವೂ ಕೂಡ ಸಾಧ್ಯವಾಗುತ್ತೆ. ಹೀಗೆ ಇದು ಗುರುರಾಯರು ಹೇಳಿರುವಂತಹ ಅನೇಕ ಪ್ರಮುಖವಾದ ವಿಚಾರಗಳು. ಆದ್ದರಿಂದ ನಾವು ಏನು ನಿಷ್ಕಾಮ ಭಾವದಿಂದ ನಾವು ಕೆಲಸಗಳನ್ನ ಮಾಡ್ತೀವಿ, ಅದರಿಂದ ಮೋಕ್ಷ ಆಗುತ್ತೆ ಅಂತ ಯಾರೂ ತಿಳ್ಕೊಳ್ಬಾರ್ದು. ಯಾವ ನಿಷ್ಕಾಮ ಭಾವದಿಂದಲೂ ಕೆಲಸ ಇದು ಮೋಕ್ಷ ಆಗಲ್ಲ. ಮೋಕ್ಷ ಆಗೋದು ಕೇವಲ ದೇವರ ಅನುಗ್ರಹದಿಂದ. ಹಾಗಾಗಿ ನಾವು ಯಾವಾಗ ದೇವರ ದರ್ಶನ ಮಾಡೋದು, ದೇವರಿಗೋಸ್ಕರ ನಾವು ತುಂಬ ಪ್ರಯತ್ನ ಪಡ್ತೀವಿ, ತುಂಬ ಆಸೆ ಪಡ್ತೀವಿ, ಆದರೆ ದೇವರ ದರ್ಶನ ಕೊಡೋಲ್ಲ. ಏನೇ ಆಗಲಿ ದೇವರ ದರ್ಶನ ಕೊಡಲ್ಲ. ಯಾಕೆ ಅಂದರೆ ಪುನಃ ಪುನಃ ಅವನು ದರ್ಶನ ಕೊಡ್ತಾ ಹೋದರೆ ಇವನಿಗೆ ಅದರ ಬಗ್ಗೆ ಮಹತ್ವ ಕಮ್ಮಿ ಆಗಿಬಿಡುತ್ತೆ. ಹಾಗಾಗಿ ಒಮ್ಮೆ ಮಾತ್ರ ದರ್ಶನ ಕೊಡ್ತಾನೆ ದೇವರು ಅಷ್ಟೇ, ಪುನಃ ಪುನಃ ದರ್ಶನ ಕೊಡೋದೇ ಇಲ್ಲ. ನೆಕ್ಸ್ಟು ಅವನು ದರ್ಶನ ಕೊಡೋದು ಅವನನ್ನು ಮೋಕ್ಷಕ್ಕೆ ಕರ್ಕೊಂಡು ಹೋಗಬೇಕಾದ್ರೇ ದರ್ಶನವನ್ನು ಕೊಡ್ತಾನೆ. ಅಂದರೆ ಕೊನೆಯ ದೇಹದಲ್ಲಿ ಅವನಿಗೆ ಮೋಕ್ಷವನ್ನು, ತನ್ನ ದರ್ಶನವನ್ನು ಕೊಡ್ತಾನೆ. ಪುನಃ ಅವನು ಮತ್ತೆ ಇಲ್ಲಿಗೆ ಬರಲ್ಲ. ಹಾಗಾಗಿ ನಮಗೆ ಅಂತಹ ಸ್ಥಿತಿಗತಿಗಳು, ಅಂತಹ ಒಂದು ಸ್ಥಿತಿಯನ್ನು ನಾವು ತಲುಪಬೇಕು ಅಂತಂದರೆ ನಮಗಿರುವಂತಹ ಈಗಿನ ಸ್ಥಿತಿಯಲ್ಲಿ ನಾವು ಏನು ಮಾಡಬೇಕು ಅಂದರೆ ಮೊದಲು ಸಕಾಮ ಕರ್ಮ ಮಾಡಬೇಕು. ಆ ಸ್ಥಿತಿ ನಾವು ತಲುಪಬೇಕಲ್ಲ, ಅದು ಎಲ್ಲೋ ಇದೆ ಅಂತ ಇಟ್ಕೊಳ್ಳಿ, 1000 ಮೆಟ್ಟಲು ಮೇಲಿದೆ. ಆದರೆ ಮೊದಲನೇ ಮೆಟ್ಟಲೇನು? ಮೊದಲ ಮೆಟ್ಟಲು ಏನು ಅಂತಂದರೆ ಈಗಾಗಲೇ ಹೇಳಿದಂತೆ ಸಾತ್ವಿಕರ ಸಹವಾಸವನ್ನು ಮಾಡಬೇಕು. ಸಜ್ಜನರ ಸಹವಾಸವೇ ಮೊದಲ ಮೆಟ್ಟಿಲು. ಧ್ಯಾನ ಗೀನ, ದೇವರ ಪೂಜೆ, ಸ್ಮರಣೆ, ಲೇಖನ ಎಲ್ಲ ಬಿಟ್ಬಿಡಿ. ಮೊಟ್ಟ ಮೊದಲು ಸಜ್ಜನರ ಸಹವಾಸ, ಸತ್ಸಂಗ. ಯಾರು ಸಜ್ಜನರೋ ಅವರ ಜೊತೆಯೇ ನಾವು ಬದುಕಬೇಕು. ದುಷ್ಟ ಜನರನ್ನು ಬಿಡಬೇಕು. ದುಷ್ಟ ಜನರು ಅಂದರೆ ಯಾರೂ ದುಷ್ಟರು ಅಂತ ಇರಲ್ಲ ಈಗ, ದುಷ್ಟ ವಿಚಾರಗಳ ಸಹವಾಸ. ಯಾಕೆ ಅಂದರೆ ನೀವು ಯಾರೋ ಒಬ್ಬರು ದೊಡ್ಡ ಸ್ವಾಮಿಗಳ ಹತ್ರ, ಸನ್ಯಾಸಿಗಳ ಹತ್ರ ಹೋಗ್ಬಿಟ್ಟು ನೀವು ಬಿಸ್ನೆಸ್ಸು ಮಾತಾಡಿದ್ರೆ ಅದು ದುಷ್ಟ ಸಹವಾಸವೇ ಆಗಿಬಿಡುತ್ತೆ. ಅಥವಾ ಯಾರೊಬ್ಬ ದುಷ್ಟನ ಹತ್ರ ಹೋಗಿ ನೀವು ಒಳ್ಳೆ ತಾತ್ವಿಕ ವಿಚಾರ ಮಾಡಿ ದೇವರ ಬಗ್ಗೆ ನೀವು ಅವನ ಜೊತೆ ಮಾತಾಡಿದ್ರೆ ಅದು ಸತ್ಸಹವಾಸ ಆಗುತ್ತೆ. ಆದ್ದರಿಂದ ದುಷ್ಟ ವಿಚಾರಗಳ ಸಹವಾಸವನ್ನು ಬಿಡಬೇಕು, ಸತ್ಸಹವಾಸವನ್ನು ಮಾಡಬೇಕು, ಒಳ್ಳೆಯ ವಿಚಾರಗಳ ಜೊತೆ ಸಹವಾಸವನ್ನು ಮಾಡಬೇಕು, ಒಳ್ಳೆಯ ಪರಿಸರ ಇರಬೇಕು. ಇದು ಮೊದಲ ಮೆಟ್ಟಿಲು. ಇದು ಸಾಧ್ಯವಾದ ಮೇಲೆ ನಮಗೆ ಯಥಾಮತಿ ಯಥಾಶಕ್ತಿ ನಾವು ದೇವರ ನಾಮಸ್ಮರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಕೇವಲ ನಾಮಸ್ಮರಣೆ, ಇನ್ನೇನೇನೇನೇನೂ ಬೇಡ. ಕೇವಲ ಈಗ ನಾನು ಅದನ್ನೇ ಹೇಳಿರುವಂಥದ್ದು ಶ್ರೀರಾಘವೇಂದ್ರ ಅಂತ. ಯಾಕೆಂದರೆ ಪಾಪಗಳೆಲ್ಲ ನಾಶ ಮಾಡುವಂಥ ಒಂದು ಅದ್ಭುತವಾದ ಮಂತ್ರ ಇದು ಶ್ರೀ ರಾಘವೇಂದ್ರ ಅಂತ. ಯಥಾಶಕ್ತಿ ನಾಮಮಂತ್ರವನ್ನು ನಾವು ಜಪ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಇದೆರಡು ಮೆಟ್ಟಿಲು ಹತ್ತಿದ ಮೇಲೆ ಮುಂದಿನ ಸಾಧನೆ, ಅದರ ಬಗ್ಗೆ ಪುನಃ ಮತ್ತೆ ತಿಳಿಯೋಣ ಎಂಬುದಾಗಿ ಹೇಳ್ತಾ, ನೀವೆಲ್ಲರೂ ಕೂಡ ಶ್ರೀರಾಘವೇಂದ್ರ ಎಂಬ ನಾಮಸ್ಮರಣೆಯಲ್ಲಿ, ನಾಮಮಂತ್ರದ ಸಾಧನೆಯಲ್ಲಿ ತೊಡಗಿಕೊಳ್ಳಿ. ಏತನ್ಮೂಲಕವಾಗಿ ನಿಮಗೆ ಮೋಕ್ಷ ಪರ್ಯಂತವಾಗಿ, ಭಗವಂತನ ದರ್ಶನದ ಪರ್ಯಂತವಾಗಿ ನಿಮಗೆ ಸಾಧನೆಯು ಪ್ರಾಪ್ತವಾಗುತ್ತೆ ಎಂಬುದಾಗಿ ಹೇಳ್ತಾ, ನಾಮಲೇಖನ ಪುಸ್ತಕಗಳಿಗಾಗಿ ನಮ್ಮನ್ನು ನೀವು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಏತನ್ಮೂಲಕ ನೀವು ಲೌಕಿಕವಾಗಿಯೂ ಕೂಡ ಪ್ರಶಸ್ತಿಯನ್ನು ಪಡೆದುಕೊಳ್ತೀರಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.